ಪ್ರಥಮ ದಾಳಿ ಆರಂಭ ಇಲ್ಲಿ. ಆಹಾ, ಕೌಶಿಕ, ಇದು ಕರಾವಳಿಯ ಪ್ರತಿಭೆ. ಇದು ಟಚ್ ಪಾಯಿಂಟ್ ಮಾಡಿದಂತ ಅನುಭವದ ಜೊತೆಗೆ ಮರಳಿದಂತ ಆಟಗಾರನ ದಾಳಿಯಲ್ಲಿ ಒಂದು ಅಂಕದ ಜೋಡಣೆ. ಸೃಜನ್ ಚುರುಕಿನ ಪಾದಚಲನೆ. ಓ ಓ ಓ ಓ ಓ ಸೃಜನ್ನ ಬಂಧನ. ಒಂದು ಒಂದು, ಟೂ ಜೀರೋ, ಎರಡು ಶೂನ್ಯದಲ್ಲಿ ಆರಂಭಿಸಿರುವಂತಹ ಪಂದ್ಯಾಟ ಇದು. ಯತೀಶ್ ಸಯ್ಯಾಮ್ ಕರಾವಳಿಯ ಆಟಗಾರರು. ಅದು ಟೊಯ್ಯ ಅಲ್ಲ, ಅದು ಸಯ್ಯ. ಕರಾವಳಿಯಲ್ಲಿ ಬಹಳಷ್ಟು ಹೆಸರು ಮಾಡಿದಂತ ಆಟಗಾರರು. ಇಲ್ಲಿ ಬಂದ ತಕ್ಷಣ ಅದು ಟೊಯ್ಯ ಆಗ್ಲಿಲ್ಲ. ಇದು ನಿಮ್ಮ ಯೋಚನೆ, ಆದರೆ ಅವರ ಯೋಚನೆ ಬೇರೆ. ಇದು ಕೌಶಿಕ. ಆಹಾ, ಮತ್ತೆ ಚುರುಕಿನ ಪಾದಚಲನೆ. ನಾಲ್ಕು ಶೂನ್ಯ ಡಿಂಪಲ್ ವಾರಿಯರ್ಸ್, Dimpana Warriors. ಮತ್ತೆ ಸಯ್ಯಾಮ್, ಜೆರ್ಸಿ ನಂಬರ್ ಎರಡು ಕ್ರಮಾಂಕ ಒನ್ ಪಾಯಿಂಟ್ ಯತೀಶ್. ಕಳೆದ ಬಾರಿ ನೂಜಿನಲ್ಲಿ ನಡೆದಂತ ಪಂದ್ಯಾಟದಲ್ಲಿ, ಕ್ಷಮೆ ಇರಲಿ, ಹಾಕೊಳ್ಳಿನಲ್ಲಿ ಎಸ್ ಕಾನು ಮೊದಲಿನಲ್ಲಿ ನಡೆದಂತ ಪಂದ್ಯಾಟದಲ್ಲಿ ಚಾಂಪಿಯನ್ ಆಗಿರುವಂತಹ ತಂಡದ ಆಟಗಾರ ಇದು ಯತೀಶ್. ಹೈಸ್ ಆಟೋ ಲಿಂಕ್ಸ್ ಮಡನ್ ತಯಾರ್ ತಂಡದಲ್ಲಿ ಆಡಿದಂತ ಆಟಗಾರರು. ಎಸ್, ಮುಂದಿನ ಪಂದ್ಯಾಟದ ಸಿದ್ಧತೆಯಲ್ಲಿರುವಂತಹ ಕರೆಯನ್ನು ರವಾನಿಸಿಕೊಳ್ತಾ ಇದ್ದೇವೆ. ನಾಲ್ಕನೇ ಪಂದ್ಯಾಟಕ್ಕೆ Mahasati Hallari versus Durgashree A. Get ready for the next match. ಹಾಗೆ ಮಹಾಸತಿ ಹಲ್ಲಾರಿ ತಂಡ ದೇಹದ ತೂಕದ ಪರೀಕ್ಷೆ ಮುಕ್ತಾಯ ಆಗ್ಲಿಲ್ವಾ? ಎಸ್, ಎರಡು ತಂಡಗಳು ಬನ್ನಿ ವೇಯಿಂಗ್ ಆಗಿ. Hallari versus Durgashree A.
ಎಸ್, ಒಂದು ಅಂಕದ ಜೋಡಣೆಯೊಂದಿಗೆ ಅಂಕಗಳ ಕಡೆಗೆ ಮುಖವನ್ನು ಮಾಡಿದರೆ ಆರು ಒಂದರಲ್ಲಿ ಪ್ರಸ್ತುತ ಪಂದ್ಯಾಟವಿದೆ. ಮುನ್ನಡೆಯನ್ನು ಸಾಧಿಸಿಕೊಂಡಿರುವಂತಹ ತಂಡ ಇದು. ಐದು ಅಂಕದ ಮುನ್ನಡೆಯನ್ನು ಕಂಡಿ ಕಂಡುಕೊಂಡಿದೆ Dimpana Warriors. One more point, two six. Super tackle is on. Once again Kaushik. ಆಹಾ, ಸೃಜನಾ, ಮತ್ತೊಂದು ಅಂಕ. ಸರ್, ಅಫಿಷಿಯಲ್ ತಾಂತ್ರಿಕ ಸಮಸ್ಯೆ ಇಲ್ಲಿ. ಏಳು ಎರಡರಲ್ಲಿ ಪ್ರಸ್ತುತ ಪಂದ್ಯಾಟವನ್ನು ನೋಡ್ತಾ ಇದ್ದೇವೆ. Two seven on the board. Shashanka, ಶಶಾಂಕನ ದಾಳಿಯನ್ನು ನೋಡ್ತಾ ಇದ್ದೇವೆ. ಎಸ್, ಹಾಗೆ ಶಶಾಂಕನ ಹೆಸರು ಬಂದ ತಕ್ಷಣವೇ ಕಬಡ್ಡಿಯಲ್ಲಿ ನೆನಪಾಗುವುದು ಬಹುಶಃ ಎಸ್ ಡಿ ಎಂ ತಂಡೆಯಲ್ಲಿ ತಂಡದಲ್ಲಿ ಆಡುವಂತ ಉಜಿರೆಯ ಆಟಗಾರ. ಪ್ರಸ್ತುತವಾಗಿ ಎಸ್ ಡಿ ಎಂ ಉಜಿರೆ ತಂಡ ಪರವಾಗಿ ಆಡುವಂತ ಆಟಗಾರ ಶ್ರೀ ದುರ್ಗಾ ಪರಮೇಶ್ವರಿ ಪಂಚದುರ್ಗ ಬಪ್ಪನಾಡು ಮುಲ್ಕಿಯ ಪರಿಸರದ ಅದ್ವಿತೀಯ ಆಟಗಾರ ಶಶಾಂಕ್ ಆಚಾರ್ಯ ಈಗ ಕಬಡ್ಡಿಯಿಂದ ಹೊರಗುಳಿದಿದ್ದಾರೆ ಮೊಣಕಾಲಿನ ಸಮಸ್ಯೆಯಿಂದ. ನೀವು ಯೂಟ್ಯೂಬ್ ಅಲ್ಲ ನೋಡ್ಬೋದು, ಇನ್ಸ್ಟಾದಲ್ಲೂ ಕೂಡ ನೋಡ್ಬೋದು ಅವನ ಅದ್ವಿತೀಯ ಪ್ರದರ್ಶನ. ಕೆಲವೇ ಕೆಲವು ಸಮಯದಲ್ಲಿ ತನ್ನ ಹೆಸರನ್ನ ಮೇಲಕ್ಕೇರಿಸಿದಂತ ಆಟಗಾರ ದುರ್ಗಾ ಪರಮೇಶ್ವರಿ ಬಪ್ಪನಾಡು ಮುಲ್ಕಿಯ ಪರಿಸರದ ಆಟಗಾರ ಶಶಾಂಕ್ ಆಚಾರ್ಯ ಅಲ್ಲಿ ಆದ್ರೆ ಇಲ್ಲಿ ನಮ್ಮ ಶಶಾಂಕ್ ಆಚಾರ್ಯ ಅಂಕಕ್ಕಾಗಿ ಬಹಳಷ್ಟು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಹಾಗೆ ಯತೀಶ್, ಅಂಕಗಳು ಹನ್ನೊಂದು ಎರಡು, ಒಂಬತ್ತು ಅಂಕದ ಮುನ್ನಡೆಯನ್ನು ಸಂಪಾದಿಸಿಕೊಂಡಿದೆ Dimpana Warriors. Eleven nine, eleven two in favour of Dimpana Warriors. Is bonus taken Yatish. Twelve two on the board, twelve two.
ಹದಿಮೂರು ಎರಡರಲ್ಲಿ ಪ್ರಸ್ತುತ ಪಂದ್ಯಾಟವನ್ನು ನೋಡ್ತಾ ಇದ್ದೇವೆ. ಮತ್ತೆ ದಾಳಿಯಲ್ಲಿ ಕೌಶಿಕ್ ಕೌಶಿಕ ಅಣ್ಣ ವೇಯಿಂಗಿ ಬನ್ನಿ ಅಣ್ಣ, ವೇಯಿಂಗಾಗಿ ಆಗಮಿಸಿ. ದುರ್ಗಾಶ್ರೀಯೇ ಎದುರಾಳಿಯ ತಂಡ, ಹಲ್ಲಾರಿಯ ತಂಡ ವೇಯಿಂಗಾಗಿ ಆಗಮಿಸಿ. ಇದು ಅಂತಿಮ ಕರೆಯನ್ನು ರವಾನಿಸಿಕೊಳ್ತಾ ಇದ್ದೇವೆ ಎರಡು ತಂಡಕ್ಕೂ ಕೂಡ. ಒಂದು ವೇಳೆ ಬರದೇ ಇದ್ರೆ ಎರಡು ತಂಡಕ್ಕೂ ಕೂಡ ಈ ಒಂದು ಕ್ರೀಡಾಕೂಟದಿಂದ ಕೈ ಬಿಡ್ಲಿಕ್ಕಿದ್ದೇವೆ. ಇದು ಅಂತಿಮ ನಿಮಿಷದ ಕರೆಯನ್ನ ರವಾನಿಸಿಕೊಂಡಿದ್ದೇವೆ. ಬನ್ನಿ ವೇಯಿಂಗಾಗಿ ಆಗಮಿಸಿ, ದೇಹದ ತೂಕದ ಪರಿಶೀಲನೆಗಾಗಿ ಆಗಮಿಸಿ ಅಣ್ಣ, ಬನ್ನಿ ಅಣ್ಣ ವೇಯಿಂಗಾಗಿ. ಯಾಕಂತ ಹೇಳಿದ್ರೆ ಎರಡನೆಯ ದ್ವಿತೀಯ ಅರ್ಧ ಆರಂಭವಾಗಿದೆ. ಎಸ್, ಯಾಕಂತ ಹೇಳಿದ್ರೆ ಈ ಅನುಭವ ಎಲ್ಲಾಗಿದೆ ಅಂತ ಹೇಳಿದ್ರೆ, ನಾನೊಂದು ಕ್ಯಾಕೋಡ್ ಗ್ರಾಮದಲ್ಲಿ ಕಬಡ್ಡಿಗೆ ಹೋಗಿದ್ದೆ. ಅವ್ರ ಪಾಪ ಏಳು ಗಂಟೆಗೆ ನಾನು ಅಲ್ಲಿ ಮುಟ್ಟಿದೆ. ಅದ ನಂತರ ಕಾರ್ಯಕ್ರಮಕ್ಕೆ ಒಬ್ರು ವಯಸ್ಸಾದರೂ ಬಂದಿದ್ರು. ಅಲ್ಲಿ ಪಂದ್ಯಾಟ ಆರಂಭವಾಗುವ ಸಮಯ ಒಂದು ಗಂಟೆ. ಫಸ್ಟ್ ಮ್ಯಾಚ್ ಸ್ಟಾರ್ಟ್ ಆಗುವಾಗ ಬೆಳಗ್ಗಿನ ಜಾವ ಒಂದು ಗಂಟೆ ಆಗಿತ್ತು. ಅವ್ರ ಪಾಪ ಒಂಬತ್ತು ಹತ್ತು ಗಂಟೆ ಮನೆಗೆ ಹೋಗಾಗಿತ್ತು. ಪಕ್ಕದಲ್ಲೇ ಮನೆ ಇತ್ತು. ಬೆಳಗ್ಗೆ ಪಂದ್ಯಾಟ ಮುಗುವಾಗ ಒಂಬತ್ತು ಗಂಟೆ. ಅವ್ರು ಬಂದು ನನ್ನ ಹತ್ರ ಡೈರೆಕ್ಟ್ ಕೇಳಿದ್ದು, ಅಣ್ಣ ಊರು ಯಾವುದು? ಸರ್ ನಾನು ಇಲ್ಲೇ ಇದೇ ಊರಿನವನು. ಅಲ್ಲ, ನೀ ಏಳು ಗಂಟೆಯಿಂದ ಹೊಯ್ಕಂತಿದ್ಯಾ, ಒಂಬತ್ತು ಗಂಟೆವರೆ ಹೊಯ್ಕೊಂಡಿದ್ದಲ್ಲ ಮಾರಾಯ, ನಿಂಗೆ ನಿದ್ರೆ ಗಿದ್ರಿ ಬಪ್ಪದಿಲ್ಲ. ಈ ರೀತಿಯ ಮಾತು ಕೇಳಿದ್ದುಂಟು. ಅದಕ್ಕಾಗಿ ನಾನು ಹೇಳಿದ್ದೇನೆ, ಅನುಭವ ಇದು. ಕೆಲವರಿಗೆ ಟಾರ್ಚರ್, ಕೆಲವರಿಗೆ ಖುಷಿ. ಎಸ್, ಇಲ್ಲಿ ಅಂಕಗಳ ಕಡೆಗೆ ಗಮನ ನೋಡಿದ್ರೆ ಹದಿನಾರು ಹದಿನಾರು ನಾಲ್ಕು, sixteen four in favour of Dimpana Warriors. Srajan ಐದು ಆಟಗಾರರ ಮಧ್ಯಭಾಗದಲ್ಲಿ ಸಯ್ಯಾಮ್, ಮತ್ತೆ ದಾಳಿಯಲ್ಲಿ ಸಯ್ಯಾಮ್. ಐದು ಆಟಗಾರರ ಮಧ್ಯಭಾಗದಲ್ಲಿ ಜೆರ್ಸಿ ನಂಬರ್ ಎರಡು ಕ್ರಮಾಂಕದ ದಾಳಿಗಾರ. ಅಣ್ಣ ಬನ್ನಿ, Durgashree, Durgashree ಬರ್ಲಿ, ಎಲ್ಲಿದ್ರ ವೇಯಿಂಗಾಗಿ ಆಗಮಿಸಿ. ಎದುರಾಳಿ ತಂಡ ಹಲ್ಲಾರಿ, ಹಲ್ಲಾರಿಯ ತಂಡಕ್ಕಿದು ಅಂತಿಮ ಕರೆ. ಬನ್ನಿ ಬನ್ನಿ. ಹಲ್ಲಾರಿ ರೆಡಿ ಆಗಿದೆ, ಸೀಲ್ ಆಗಿದೆ. ಎಸ್, ಹಲ್ಲಾರಿ ತಂಡಕ್ಕೆ ವೇಂಗನ ಮುಕ್ತಾಯಗೊಳಿಸಿಕೊಂಡಿದ್ದೇವೆ. ಹಾಗೆ ಎದುರಾಳಿಯ Durgashree ಎ ತಂಡ, ತಲಗೋಡಿನ ಎ ತಂಡ ಬರಲಿ. ಸೃಜನ್ ದಾಳಿಯಲ್ಲಿ ಕ್ಷಮಿಸಿ ಪ್ರಜ್ವಲ, ಪ್ರಜ್ವಲ್. ಇಲ್ಲಿ ಮನೀಶನ ಪ್ರಯತ್ನ ವಿಫಲ. ಮನೀಶ್ ಪ್ರಾಂಗಣಕ್ಕೆ ನಡೆದರೆ ಪ್ರಜ್ವಲ್ ಒಂದು ಅಂಕದೊಂದಿಗೆ ಮತ್ತೆ ಅಂಕಣಕ್ಕೆ ಮರಳಿದ್ದಾನೆ. ಇಲ್ಲಿ Yatish, jersey number fifty five, ಐವತ್ತೈದು ಕ್ರಮಾಂಕದ ಓ ಓ ಪ್ರಜ್ವಲ ಕುಣಿದು ಕುಪ್ಪಳಿಸಿದ ಪ್ರಜ್ವಲ. Raider out, what a dash. ಮತ್ತೊಂದು ಅಂಕದ ಜೋಡಣೆ, ಹದಿನೇಳು ಆರು, ಸೆವೆಂಟೀನ್ ಸಿಕ್ಸ್. ಹದಿನೇಳು ಆರರಲ್ಲಿ ಪಂದ್ಯಾಟವನ್ನು ನೋಡಿಕೊಂಡಿದ್ದೇವೆ. ಸಯ್ಯಾ ವಿಶ್ವ Durgashree ತಂಡ, Durgashree ತಂಡ ಇಲ್ವಾ? ಬನ್ನಿ, ವೇಯಿಂಗ್ ಆಗಿ ಬನ್ನಿ, ವೇಯಿಂಗ್ ಆಗಬೇಕಾಗಿದೆ. ಅಬ್ದುಲ್ ಬಾರ್, ನಯನ್, ಕೌಶಿಕ್. ಆಹಾ, ನಾಲ್ಕು ನಂಬರ್ ಜರ್ಸಿಯ ಆಟಗಾರನ ಟಚ್ ಮಾಡುವಂತ ಪ್ರಯತ್ನದಲ್ಲಿ ಯಶಸ್ಸನ್ನು ಕಂಡಂತಹ ದಾಳಿಗಾರ ಕೌಶಿಕ್.
ಕೌಶಿಕ್, ಎಸ್ ಕೌಶಿಕ್ ದಾಳಿಯಲ್ಲಿ. ಕಾರ್ನರ್ ವಿಭಾಗದಲ್ಲಿ ಪ್ರಜ್ವಲ್. ಓ ಓ ಓ ಓ ಆಶೀಶ್ನ ಪ್ರಯತ್ನ ವಿಫಲ. ಆಹಾ! ಜಾಣ್ಮೆಯ ದಾಳಿ. ಇಲ್ಲಿ ಅಂಕದ ಕಡೆಗೆ ಮುಖವನ್ನ ಮಾಡಿದ್ರೆ ಹತ್ತೊಂಬತ್ತು ಏಳರಲ್ಲಿದೆ ಪ್ರಸ್ತುತ ಪಂದ್ಯಾಟ ಗೆಳೆಯರೆ. Nineteen seven in favour of Dimpana Warriors. ಕೊನೆ ಎರಡು ನಿಮಿಷದ ಆಟ ಬಾಕಿ ಉಳಿತಾ ಇದೆ. ನೂರ ಇಪ್ಪತ್ತು ಸೆಕೆಂಡುಗಳಿಗಿಂತ ಕಡಿಮೆ ಅವಧಿಯ ಆಟ ಇಲ್ಲಿ ಬಾಕಿ ಉಳಿತಾ ಇದೆ. ಆ ಸೆಕೆಂಡ್ಗಳು ಬಹಳಷ್ಟು ಮಹತ್ವದು. ವಿಶ್ರಾಂತಿಯ ಕೋರಿಗೆ ಸೃಜನ್ ನಾಲ್ಕು ಆಟಗಾರರ ಮಧ್ಯಭಾಗದಲ್ಲಿ. ಓಹೋ, ಬಂಧನ, ಮತ್ತೆ ಬಂಧನವಾಗಿದೆ. ಹಿಡಿತದಲ್ಲಿ ಸಾಧನೆ. ಇಪ್ಪತ್ತು ಏಳು, twenty seven in favour of Dimpana Warriors. Yatish, Jersey number ಐವತ್ತೈದು. ಪ್ರಜ್ವಲ ಏಕಾಂಗಿ ಪ್ರಯತ್ನ ಇಲ್ಲಿ ವಿಫಲ. ಕೊನೆ ಒಂದು ನಿಮಿಷದ ಆಟ ಬಾಕಿ ಉಳಿತಾ ಇದೆ. ಸಯ್ಯಾನ್ ದಾಳಿಯಲ್ಲಿ, ಸಯ್ಯಾನ್ ಸತತವಾಗಿ ದಾಳಿಯೊಂದಿಗೆ ಸಯ್ಯಾನ್. ಓಹೋ, two points given to the team Durgashree. The point will be moving to nine twenty one, twenty one nine, twenty one nine, twenty two nine. Sayyan ಮತ್ತೆ ದಾಳಿಯಲ್ಲಿ. ಒಂದೆಡೆ ಗಂಗಾರಾಮ್, ಇನ್ನೊಂದೆಡೆ ಸಯ್ಯಾನ್. ಪ್ರಯತ್ನ, ಕೌಶಿಕ್ನನ್ನು ಟಚ್ ಮಾಡುವಂತ ಪ್ರಯತ್ನ. ಅ, ಎ, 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 ಎ.
Raider out. One point given to Dimpana Warriors. Twenty.